Hi friends, welcome to my channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಜಾಯ್ನ್ ಆಗಿಲ್ಲ ಅಂದ್ರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನ ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ
ಕ್ಲಿಕ್ ಮಾಡಿ.
ಸ್ನೇಹಿತರೆ, ನಾವು ಒಂದು ವರ್ಷದ ಕಾಲಾವಧಿಗೆ FD ಮಾಡಿಸಬೇಕೆಂದು ನಿರ್ಧಾರ ಮಾಡಿರುತ್ತೇವೆ ಹಾಗೂ ಯಾವ ಬ್ಯಾಂಕಿನಲ್ಲಿ FD ಡೆಪಾಸಿಟ್ಗೆ ಹೆಚ್ಚು ಬಡ್ಡಿ ಸಿಗುತ್ತೆ ಎಂದು ಯೋಚನೆ ಮಾಡಿರುತ್ತೇವೆ. ಸೊ SBI ಬ್ಯಾಂಕಿನಲ್ಲಿ present FD rate of interest 1 ಲಕ್ಷಕ್ಕೆ 6.25 ಇದೆ. ಅಂದ್ರೆ 625 ರೂಪಾಯಿಗಳು ಒಂದು ತಿಂಗಳಿಗೆ ಬಡ್ಡಿಯನ್ನು ಪಡೆಯಬಹುದು. ಹಾಗೆಯೇ ಪೋಸ್ಟ್ ಆಫೀಸ್ ನಲ್ಲಿ FD 1 ಲಕ್ಷಕ್ಕೆ 7.0 ಒಂದು ವರ್ಷಕ್ಕೆ ಇದೆ. ಸ್ವಲ್ಪ ಆಲೋಚನೆ ಮಾಡಿ, 1 ಲಕ್ಷಕ್ಕೆ ನಾವು ಜಸ್ಟ್ 6.25 ರಿಂದ 7.8 ರವರೆಗಿನ ಬಡ್ಡಿಯನ್ನು ಪಡೆಯಬಹುದಾಗಿದೆ. ಸೊ ಈ ವಿಡಿಯೋದಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 1 ಲಕ್ಷಕ್ಕೆ 12% ಇಂಟ್ರೆಸ್ಟ್ ರೇಟ್ ಬಗ್ಗೆ ಮಾಹಿತಿಯನ್ನು ತಿಳಿಸುತ್ತೇನೆ. ವಿಡಿಯೋ ಪ್ರಾರಂಭಿಸುವ ಮುನ್ನ ನೀವು ನಮ್ಮ ಜನಸೇವಾ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಕೆಳಗೆ ಕಾಣುವ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಮ್ಮ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಗೆಳೆಯರೆ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಲು ಮರಿಬೇಡಿ. ನಿಮ್ಮ ಒಂದು ಲೈಕ್ ನಮಗೆ ಸ್ಫೂರ್ತಿಯನ್ನು ತಂದುಕೊಡುತ್ತೆ. ನಾನು ಹೇಳಿದಂತೆ 1 ಲಕ್ಷಕ್ಕೆ 12% ಬಡ್ಡಿಯನ್ನು ಪಡೆಯಬಹುದು ಅಂತ ಹೇಳಿದ್ದೆ. ಸೊ ಎಲ್ಲಿ ಪಡೆಯಬಹುದು ಎಂಬುದನ್ನು ತಿಳಿಯೋಣ. ನಿಮ್ಮ ಊರು ಪಟ್ಟಣಗಳಲ್ಲಿ ಸರ್ವೇಸಾಮಾನ್ಯವಾಗಿ ಕಾಣುವಂತಹ ಸಹಕಾರ ಸಂಘಗಳನ್ನು ನೀವು ನೋಡಿರುತ್ತೀರಾ. ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಸಂಘಗಳು ಎಲ್ಲಾ ಸಾಮಾಜಿಕ ಮತ್ತು ಆರ್ಥಿಕ ಚಟುವಟಿಕೆಗಳನ್ನು ಒಳಗೊಂಡಿರುತ್ತದೆ. ಸಾಲ ವಿತರಣೆ, ರಸಗೊಬ್ಬರ ವಿತರಣೆ, ಗ್ರಾಹಕ ಸಾಮಗ್ರಿಗಳ ವಿತರಣೆ, ಮೀನುಗಾರಿಕೆ, ಪಟ್ಟಣ ಬ್ಯಾಂಕ್ಗಳು ಇತ್ಯಾದಿ. ಸಹಕಾರ ಸಂಘಗಳ ನಿಬಂಧಕರು ಕಾರ್ಯವ್ಯಾಪ್ತಿಗೆ 41,410 ಸಂಘಗಳಿದ್ದು ಒಟ್ಟು 36,237 ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತಿದೆ. 1 ಲಕ್ಷ ಇಂತಹ ಸಂಘಗಳಲ್ಲಿಯೂ FD ಮಾಡಿಸಬಹುದು. ಫಾರ್ ಎಕ್ಸಾಂಪಲ್ಗೆ ನಮ್ಮ ಸ್ನೇಹಿತ 1 ಲಕ್ಷ ದಿನಾಂಕ 20 ಅಕ್ಟೋಬರ್ 2018ರಲ್ಲಿ ಡೆಪಾಸಿಟ್ ಮಾಡಿಸಿದ್ದಾನೆ. ಈ ಹಣವನ್ನು 20 ಅಕ್ಟೋಬರ್ 2019ರಲ್ಲಿ ಮರಳಿ ಪಡೆಯಬಹುದಾಗಿದೆ. ಹಾಗೂ ಈ ಯೋಜನೆಯಲ್ಲಿ ತಿಂಗಳಿಗೆ 1000 ರೂಪಾಯಿ ಮಾಸಿಕವಾಗಿ ಪಡೆಯುತ್ತಾನೆ. ಹಾಗೂ ತುರ್ತು ಸೌಲಭ್ಯದಲ್ಲಿ ಈ ಯೋಜನೆಯ ಮುಖಾಂತರ ಸಾಲ ಸೌಲಭ್ಯ ಕೂಡ ಪಡೆಯಬಹುದು. ಮುಂದಿನ ಹಂತದಲ್ಲಿ ಈ ಬ್ಯಾಂಕಿಗೆ ಭೇಟಿ ನೀಡಿ 1000 ರೂಪಾಯಿ ಪಡೆದ ವಿಡಿಯೋ ಕ್ಲಿಪ್ ಅನ್ನು ತೋರಿಸುತ್ತೇನೆ. ದಿನಾಂಕ 18 ಮಾರ್ಚ್ 2019ರಂದು 1 ಲಕ್ಷದ FDಗೆ 1000 ರೂಪಾಯಿ ವಿಡ್ರಾಲ್ ಪಡೆಯುತ್ತಿದ್ದಾನೆ. ಸೊ ಇಲ್ಲಿ ವರ್ಷಕ್ಕೆ 12,000 ರೂಪಾಯಿಯನ್ನು ಪಡೆಯಬಹುದು ಹಾಗೂ ಇದರ Rate of interest 12% ಆಗಿರುತ್ತೆ.
ಈ ಯೋಜನೆಯ ಲಾಭ ಪಡೆಯಲು ನಿಮ್ಮ ಹತ್ತಿರದ ಸಹಕಾರ ಸಂಘಕ್ಕೆ ಭೇಟಿ ನೀಡಿ ನೀವು ವಾಸವಿರುವ ಸ್ಥಳದ ದಾಖಲೆಗಳು ಅಂದ್ರೆ ಆಧಾರ್ ಕಾರ್ಡ್, ವೋಟರ್ ಐಡಿ ಅಥವಾ ರೇಷನ್ ಕಾರ್ಡ್ ನೀಡಿ, ಜೊತೆಗೆ ಪಾಸ್ಪೋರ್ಟ್ ಸೈಜಿನ ಫೋಟೋವನ್ನು ನೀಡಿ ಖಾತೆಯನ್ನು ಪಡೆಯಬಹುದು. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಸಹಕಾರಿ ಸಂಘಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಳ್ಳಿ. ನಿಮಗೆ ಈ ಯೋಜನೆಯ ಬಗ್ಗೆ ಗೊಂದಲಗಳಿದ್ದಲ್ಲಿ ಕೆಳಗೆ ಕಾಣುವ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ. Thanks for watching.